Hi guys, welcome back to my channel. ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡಿದಿರಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಮೂಗೆಲ್ಲ ಕಟ್ಕೊಂಡಂಗಿದೆ. ಹೊರಗಡೆ ಅಂತೂ ಮಳೆ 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 ಮಳೆ. ಇವತ್ತು ಇದು ಆಟಿ ಅಮಾವಾಸ್ಯೆ, ಹಾಗೆ ಇಲ್ಲಿ ನೋಡಿ ಕಷಾಯ ತಂದು ಕೊಟ್ಟಿದ್ದಾರೆ ಓನರ್ ಮನೆಯವರು. ಹಾಗೆ ಕುಂದಾಪುರ ಕನ್ನಡ ದಿನಾಚರಣೆ, ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ. ಯಾರೆಲ್ಲ ಕುಂದಾಪುರದವರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಯ ಶುಭಾಶಯಗಳು. ಹಾಗೆ ಯಾರೆಲ್ಲ ತುಳುವವ್ರು ನನ್ನ ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ಈ ಅಮಾವಾಸ್ಯೆಯ ಶುಭಾಶಯಗಳು ನಿಮಗೆ. ಹಾಗೆ ಇವತ್ತು ಬರಲ್ಲ ವಿಡಿಯೋ, ಇದು ನಾಳೆ ಬರುತ್ತೆ, ಓಕೆನಾ? ಹಾಗೆ ನನಗೆ ಈ ಕಷಾಯ ಏನಿದೆ ಇದೆಲ್ಲ ಕುಡಿದು ಅಭ್ಯಾಸ ಇಲ್ಲ. ಇವಾಗ ನಾನು ಏನು ಈ ಕಡೆ ಬಂದಿದ್ದೀನಿ ಇವಾಗ ಕುಡಿತಾ ಇದ್ದೀನಿ, ಇಲ್ಲಾಂದ್ರೆ ನನಗೆ ಅಭ್ಯಾಸ ಇಲ್ಲ. ನಮ್ಮ ಕಡೆ ಎಲ್ಲ ಇದು ಮಾಡಲ್ಲ, ತುಳುನಾಡು ಕಡೆ ಮಾತ್ರ ಇದನ್ನು ಮಾಡ್ತಾರೆ. ಹಾಗಾಗಿ ನಾನು ಇವತ್ತು ಇವತ್ತಂತಲ್ಲ, ಇಲ್ಲಿ ನಾವು ಯಾವಾಗ ಬಂದಿದ್ದೀವಿ ಅವಾಗಿಂದ ನಾವು ಈ ಕಷಾಯವನ್ನು ಕುಡಿತಾ ಇದ್ದೀವಿ. ಹಾಗೆ ಪ್ರಾಗ್ಯನಿಗೆ ಕುಡಿಯೋದು ಕಷ್ಟ, ಅವಳು ಕುಡಿಯೋದಿಲ್ಲ, ಹಾಗೆ ನಾನು ಮಾತ್ರ ಕುಡಿಯೋದು. ಕೈ ಕೈ ಇರ್ತದೆ, ಆದರೂ ಕಣ್ಣು ಮುಚ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತಂದು. ಬೆಲ್ಲ ಬೆಲ್ಲ ಬೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಸಲ ಕುಡ್ದ್ಬಿಡ್ಬೇಕು ಕಣ್ಣು ಮುಚ್ಕೊಂಡು. ಇಲ್ಲಿಯವರೆಲ್ಲ ಒಂದು ಅರ್ಧ ಅರ್ಧ ಗ್ಲಾಸ್, ಒಂದು ಗ್ಲಾಸ್ ದೊಡ್ಡ ಫುಲ್ ಕೊಟ್ಟರು ಕುಡಿತಾರೆ. ಅಂತಂದ್ರೆ ಅವರಿಗೆ ಬಾಯಿ ಬರ್ತ ಅದು ಅಭ್ಯಾಸ ಆಗಿ ಬಂದಿದೆ ಕುಡಿದು ಕುಡಿದು. ನಮಗೆ ಅಭ್ಯಾಸ ಇಲ್ಲಲ್ಲ, ಅದು ಕುಡಿಯೋಕ್ಕೆ ಒಂಥರ ಆಗತ್ತೆ, ಕಹಿ ಎಲ್ಲ. ಬಟ್ ಆರೋಗ್ಯಕ್ಕೆ ಒಳ್ಳೇದು, ಆ ದೃಷ್ಟಿಯಿಂದ ಕುಡಿಬೇಕಷ್ಟೇ. ಓಕೆ, ನಾನು ಇದಕ್ಕೂ ಇಷ್ಟು ಜಾಸ್ತಿ ಕುಡಿದು ಇವತ್ತೇ ಅಂತ. ಕುಡ್ದೆ, ಸ್ವಲ್ಪ ಖಾರ ಖಾರ ಇತ್ತು, ಕಾಳು ಮೆಣಸೆಲ್ಲ ಹಾಕಿದಾರಂತ, ಚೆನ್ನಾಗಿತ್ತು. ಅಂದರೆ ನಾನು ಹಾಗೆ ಫುಲ್ ಕುಡಿದ್ಬಿಟ್ನಲ್ಲ, ಹಂಗಾಗಿ ಗೊತ್ತಾಗಿಲ್ಲ. ಅದು ಈ ಕಡೆ ಈ ಕಡೆ ಎಲ್ಲ ತಾಗಿದ್ರಂತೂ ಅದು ಕಹಿ ಇರೋದು ಗೊತ್ತಾಗುತ್ತೆ.
ಇವತ್ತು ಪ್ರಾಗ್ಯಗೆ ಸ್ಕೂಲಿಗೆ ರಜಾ. ನಾನು ಹೇಳಿಲ್ಲ ಅವಳಿಗೆ, ನೈಟೇ ನಂಗೆ ಗೊತ್ತಾಗಿತ್ತು ಸ್ಕೂಲಿಗೆ ರಜಾ ಅಂತ, ಆದರೆ ಹೇಳಿಲ್ಲ. ಯಾಕಂದರೆ ಹೇಳಿದ್ರೆ ಎಂತ ಮಾಡ್ತಾಳೆ ಅಂದರೆ, ಬೆಳಗ್ಗೆ ಸ್ಕೂಲ್ ರಜಾ ಇದೆ ಅಂತ ಹೇಳಿದ್ರೆ ಬೇಗ ಎದ್ದು ಬರ್ತಾಳೆ, ಇಲ್ಲಾಂದರೆ ಸ್ಕೂಲಿಗೆ ಹೋಗೋದಾದ್ರೆ ಎದ್ದೇಳೋದೇ ಇಲ್ಲ. ನಾನು ಏಳ್ಸು ಏಳು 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 ಅಂತ ಹೇಳಬೇಕು. ಅದಕ್ಕೆ ಮಲ್ಕೊಳ್ಳಿ ಅಂತ ಸುಮ್ಮನಾಗಿದ್ದೀನಿ, ಆರಾಮಾಗಿ ರೆಸ್ಟ್ ಮಾಡಲಿ ಅಂತ. ಓಕೆ, ಇನ್ನು ಬೆಳಗ್ಗೆ ತಿಂಡಿ ಆಗಬೇಕು, ಹಾಗೆ ಪೂಜೆ ಆಗಬೇಕು. ಎಂಟು ಗಂಟೆಗೆ ಹೂ ಬರ್ತದೆ, ಬಂದಮೇಲೆ ಅದನ್ನು ತೊಗೊಂಡು ಇಟ್ಟು ತಲೆಗೆ ಬೇರೆ ಎಣ್ಣೆ ಹಚ್ಕೊಂಡಿದ್ದೀನಿ. ನಿನ್ನೆ ರಾತ್ರಿ ಎಣ್ಣೆ ಹಚ್ಕೊಂಡು ಮಲ್ಕೋಣ ಅಂತ ಅಂದ್ಕೊಂಡೆ, ಬಟ್ ನೆನಪೇ ಹೋಯಿತು. ಬೆಳಗ್ಗೆ ಆರು ಗಂಟೆಗೆ ಎದ್ದವಳು ಎಣ್ಣೆ ಹಚ್ಕೊಂಡಿದ್ದೀನಿ. ತಲೆ ಸ್ನಾನ ಕೂಡ ಮಾಡೋಕ್ಕಿದೆ. ಒಂದು ಕಡೆ ಶೀತ ಕೂಡ ಆಗಿದೆ, ಸ್ವಲ್ಪ ಏನೋ ಸ್ವಲ್ಪ ಗಂಟಲು ನೋಯ್ತಾ ಇದೆ, ಶೀತ ಆಗಿದೆ. ವೆದರ್ ಅಷ್ಟು ಚಳಿ ಚಳಿ, ಮನೆ ಒಳಗಿದ್ರು ಸ್ವೆಟ್ರ್ ಹಾಕೊಂಡಿದ್ದೆ ನಾನು, ಸ್ವೆಟ್ರ್ ಹಾಕೊಂಡೇ ಮಲ್ಕೊಂಡಿದ್ದೆ, ಅಷ್ಟೊಂದರ ಚಳಿ ಆಗ್ತಾಯಿತ್ತು. ಓಕೆ, ನಾನು ಮತ್ತೆ ನಿಮಗೆ ಸಿಗ್ತೀನಿ. ಇವಾಗ ಸ್ವಲ್ಪ ಕೆಲಸ ಉಂಟು, ಕೆಲಸ ಎಲ್ಲ ಮಾಡ್ಕೊಬಿಟ್ಟು ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಪಡ್ಡು ಮಾಡೋದಕ್ಕೆ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು, ಹಾಗೆ ಕ್ಯಾರೆಟ್ ತುರಿ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ದೋಸೆ ಹಿಟ್ಟಿಗೆ ಉಪ್ಪು ಹಾಕಿರ್ತೀವಿ, ಆದರೆ ಇದೆಲ್ಲ ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕೋಬೇಕಾಗುತ್ತೆ. ಹಸಿಮೆಣಸು ನಾನು ಹಾಕಿಲ್ಲ, ಯಾಕಂದರೆ ಹಸಿಮೆಣಸಿಗೂ ನಮಗೂ ಆಗ್ಬರೋದಿಲ್ಲ, ಮಕ್ಕಳು ತಿನ್ನಲ್ಲ. ಸೊ ಹಾಗಾಗಿ ನಾನು ಹಸಿಮೆಣಸು ಒಂದು ಸ್ಕಿಪ್ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಪಡ್ಡು ಮಾಡ್ತೀವಲ್ಲ, ಇದರಲ್ಲೇ ಮಾಡೋದು. ಚಿಕ್ಕ ಚಿಕ್ಕದಾಗಿ ಕಲರ್ಫುಲ್ಲಾಗಿ ಮಾಡಿದಾಗ ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ. ಒಂದು ಸಲ ನೀವು ದೋಸೆ ಮಾಡಿದರೆ ಒಂದು ಸಲ ಈ ಟೈಪ್ ಮಾಡಿಕೊಡಿ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ.
ಇವತ್ತು ಆ್ಯಕ್ಚುಲಿ ನಂದು ರವೆ ರೊಟ್ಟಿ ಮಾಡುವ ಪ್ಲ್ಯಾನ್ ಇತ್ತಾಯ್ತಾ. ಹಾಗೆ ನಾನು ಅಂದ್ಕೊಂಡೆ ಇವತ್ತು ಹೇಗೂ ಗುರುವಾರ, ನಂದು ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಆಗೋದು ಲೇಟ್ ಆಗುತ್ತೆ. ಪ್ರಜ್ಞೆ ಕೂಡ ರಜೆ ಅಲ್ಲ, ಅವಳು ಕೂಡ ಲೇಟ್ ಆಗಿದ್ಲು ಇವತ್ತು. ಸೊ ಹಾಗಾಗಿ ನಾನು ಅನ್ಕೊಂಡೆ ಇವತ್ತು ರವೆ ರೊಟ್ಟಿ ಮಾಡಿಬಿಡೋಣ, ತುಂಬ ದಿವಸ ಆಯ್ತಲ್ಲ ಮಾಡಿಲ್ಲ ಅಂದ್ಕೊಂಡು ಅನ್ಕೊಂಡೆ. ಆಮೇಲೆ ಉದ್ದಿನ ದೋಸೆದು ನಿನ್ನೆ ಸ್ವಲ್ಪ ಹಿಟ್ಟಿತ್ತು, ಹಾಗಾಗಿ ಪಡ್ಡು ತಿನ್ಬೇಕಂತನೂ ಆಸೆ ಆಗ್ತಾ ಇತ್ತು. ಹಾಗಾಗಿ ಇವತ್ತು ಪಡ್ಡು ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ಪಡ್ಡುಗೆ ಕ್ಯಾರೆಟ್ ಎಲ್ಲ ಹಾಕಲ್ಲ, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತೆ ಈರುಳ್ಳಿ ಇಷ್ಟ ಹಾಕ್ತಾರೆ, ಹಸಿಮೆಣಸು. ನಾನು ಕ್ಯಾರೆಟ್ ಒಂಚೂರು ನಾನು ಸ್ಪೆಷಲ್ ಆಗಿ ಹಾಕಿದ್ದೀನಿ ಕ್ಯಾರೆಟ್. ಹೇಗಾದರೂ ವೆಜಿಟೇಬಲ್ಸ್ ಮಕ್ಕಳಿಗೆ ಹೊಟ್ಟೆಗೆ ಹೋಗಬೇಕು, ಹಾಗಾಗಿ ಹಾಕಿದ್ದೀನಿ. ಅದು ಸ್ವಲ್ಪ ನೀವು ಹೈ ಫ್ಲೇಮಲ್ಲಿ ಇಟ್ಟರೆ ಚೆನ್ನಾಗಿ ಬೇಯಲ್ಲ, ಅಷ್ಟೊಂಚೂರು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದು ಕಡೆ ಆದಮೇಲೆ ಇನ್ನೊಂದು ಕಡೆ ರೊಟೇಟ್ ಮಾಡಿಕೊಂಡು ಮಾಡಬೇಕಾಗುತ್ತೆ. ಇನ್ನು ಸಾಂಬಾರು ಕೂಡ ಆಗಬೇಕು. ಇವತ್ತು ವೆಜ್, ನಾನ್ ವೆಜ್ ಅಂತ ಇಲ್ಲ. ಹಾಗೆ ನಿನ್ನೆ ಮೀನು ತಗೊಂಡಿದ್ದೆ, ಅದು ನಿನ್ನೆಗೆ ಒಂದು ದಿವಸ ಖಾಲಿ ಮಾಡ್ತೀವಿ. ಇವತ್ತು ತರಕಾರಿ, ನಾವು ಇವತ್ತು ಮತ್ತೆ ನಾಳೆ ನಾನ್ ವೆಜ್ ತಿನ್ನೋದಿಲ್ಲಲ್ಲ, ಹಾಗಾಗಿ.
ಪಡ್ಡು ಒಳ್ಳೆ ಆಗ್ತದೆ ಟೇಸ್ಟ್. ಸಬ್ಬಸಿಗೆ ಸೊಪ್ಪಲ್ಲಿ ಮಾಡಬೇಕು, ತುಂಬಾನೇ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಸಲ ಒಂದ್ಸಲ ಮಾಡ್ತೀನಿ ಸಬ್ಬಸಿಗೆ ಸೊಪ್ಪಲ್ಲಿ. ಹಾಗೆ ಇನ್ನೊಬ್ರು ಕೇಳಿದ್ರು ಮೆಂತ್ಯ ದೋಸೆ ಹೇಗೆ ಮಾಡುದು ರೆಸಿಪಿ ತೋರಿಸಿ ಅಂತ, ಅದು ಕೇ ಮಾಡಿ ಹೇಳ್ತೀನಿ. ಮತ್ತೆ ಇನ್ನೊಂದೇನೋ ಕೇಳಿದ್ರೆ ನನಗೆ ನೆನಪಾಗಲ್ಲ, ಆ ಮೂಮೆಂಟ್ ಬರ್ದಿಟ್ಕೊಂಡ್ರೆ ಓಕೆ, ಮತ್ತೆ ಅದು ನೆನಪೋಗಿರುತ್ತೆ. ಇನ್ಮೇಲೆ ಯಾರಾದ್ರೂ ಏನಾದ್ರು ಕೇಳಿದ್ರೆ ಮೆಸೇಜಲ್ಲಿ ಬರ್ದಿಟ್ಕೊಳ್ತೀನಿ, ಆಮೇಲೆ ನಾನು ಮಾಡಿ ತೋರ್ಸೋಕ್ಕಾಗತ್ತಲ್ಲ, ಇಲ್ಲಾಂದ್ರೆ ನಂಗೆ ನೆನಪೇ ಇರೋದಿಲ್ಲ. ಇದು ಒಂದ್ ಕಡೆ ಆಗ್ತಾ ಬಂದಿದೆ, ನೋಡೋಣ ಇನ್ನೊಂದ್ ಕಡೆ ರೊಟೇಟ್ ಮಾಡೋಣ. ಸ್ಪೂನಲ್ಲೇ ಮಾಡ.
ಹಾಗೆ ಒಂದು ಕಡೆ ಇವಾಗ ಆಗಿದೆ, ಇನ್ನೊಂದು ಕಡೆ ಟರ್ನ್ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕಾಗತ್ತೆ, ಯಾಕಂದರೆ ನಾವು ಈ ಥರ idli type small small idli ಟೈಪಲ್ಲಿ ಮಾಡಿರೋದ್ರಿಂದ ಅದು ಸ್ವಲ್ಪ ಈರುಳ್ಳಿ ಕ್ಯಾರೆಟೆಲ್ಲ ಹಾಕಿರೋದು ಬೇಯಬೇಕಲ್ಲ, ಹಾಗಾಗಿ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮೇಲೆ ಎಲ್ಲ ರೋಸ್ಟ್ ಆಗಿರುತ್ತೆ, ಒಳಗೆ ಬೆಂದಿರಲ್ಲ. ಇವಾಗ ನೋಡಿ, ಒಂದು ನಾನು ಬೆಂದಿದೆಯಾ ನೋಡಿದೆ, ನೋಡಿ ಮತ್ತು ತಿಂದುಬಿಟ್ಟು ಆಮೇಲೆ ಎಲ್ಲವನ್ನು ತೆಗೆದೆ. ಇಷ್ಟು ಸಾಕಾಗ್ತದೆ ಒಂದು, ಅಂದರೆ ಜಾಸ್ತಿ ಏನು ಕ್ಯಾರೆಟೆಲ್ಲ ಹಾಕಿರೋದ್ರಿಂದ ನಮಗೆ ತುಂಬ ಬೇಕಾಗುತ್ತೆ ಅಂತ ಅನಿಸಲ್ಲ, ಹೊಟ್ಟೆ ತುಂಬಿದಾಗೆ ಅನ್ನಿಸ್ತದೆ. ಹಾಗೆ ಇದಕ್ಕೆ ಬೇಕಾದರೆ ನೀವು ಚಟ್ನಿ ಕೂಡ ಮಾಡ್ಕೋಬೋದು, ಹಾಗೇನು ಕೂಡ ತಿನ್ಬೋದು. ಇವಾಗ ನಾನು ಮಧ್ಯಾಹ್ನ ಸಾಂಬಾರಿಗಂತಹ ಬೇಳೆ ಮತ್ತು ಟೊಮೆಟೊ ಹಾಕಿ ಕುಕ್ಕರಲ್ಲಿ ಬೇಯಿಸೋಕ್ಕಿಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸಾಂಬಾರು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬೇಳೆ ಕ ಬೇಯಕ್ಕೆ ಹಾಕಿದ್ದೆಲ್ಲ ಅದು ಕೂಡ ಬೆಂದಿದೆ. ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಇವಾಗ ಬೇಯಕ್ಕೆ ಹಾಕ್ತೀನಿ. ಇಲ್ಲಿ ನೋಡಿ ಬೇಳೆ ಎಲ್ಲ ಬೆಂದಿದೆಯಲ್ಲ, ಟೊಮೆಟೊ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇದನ್ನು ಇವಾಗ ನಾನು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇವಾಗ ಕುದಿಲಿಕ್ಕೆ ಇಡ್ತೀನಿ. ಇವಾಗ ನಾನೇ ಮಾಡ್ಕೊಂಡಿರೋ ರಸಂ ಪೌಡರ್ ಏನಿದೆ ಇದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತೀನಿ. ನಾನು ಒಗ್ಗರಣೆ ಇವಾಗ ಹಾಕಲ್ಲ, ಲಾಸ್ಟಲ್ಲಿ ಹಾಕ್ತೀನಿ. ಇವಾಗ ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಕುದಿಯೋಕ್ಕೆ ಬಿಡೋದು. ಇದಕ್ಕೆ ಸ್ವಲ್ಪ ನಾನು ಹುಣಸೆ ಹಣ್ಣಿನ ನೀರು ಕೂಡ ಹಾಕ್ತೀನಿ. ಹಾಗೆ ಒಂದು ಕಡೆ ಸಾಂಬಾರು ಕೂಡ ಕುದೀತಾ ಉಂಟು, ಸಾರು. ಹಾಗೆ ಇಲ್ಲಿ ನಾನು ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಇಲ್ಲಿ ಲಾಸ್ಟಲ್ಲಿ ಒಗ್ಗರಣೆ ಹಾಕಿದರೆ ಟೊಮೆಟೊ ರಸಂ ರೆಡಿ ಆಯಿತು. ಹಾಗೆ ನೋಡಿ ಇಲ್ಲಿ ಪಲ್ಯ ಕೂಡ ರೆಡಿ ಆಯಿತು. ಇಲ್ಲಿ ಲಾಸ್ಟಲ್ಲಿ ನಾನು ಪಾಯಸ ಮಾಡ್ತಾಯಿದ್ದೇನೆ. ಸ್ವಲ್ಪ ಹಾಲಿತ್ತು, ಮತ್ತು ಉಳಿದಿದ್ದೆಲ್ಲ ನಾನು ತೆಂಗಿನ ಹಾಲು ತೆಗೆದು ಹಾಕಿದ್ದೀನಿ.
ಇವತ್ತು ಪ್ರಾಗ್ಯ ಮನೇಲಿದ್ದಾಳಲ್ಲ, ಅದಕ್ಕೆ ಪ್ರಾಗ್ಯಂಗೆ ಇವತ್ತು ಸರ್ಪ್ರೈಸ್ ಅಡಿಗೆ ರೆಡಿ ಮಾಡಿದ್ದೀನಿ ವೆಜ್ಜಲ್ಲಿ. ಆದ್ರೆ ಏನೇನ್ ಮಾಡಿದೀನಿ ಅಂತ ಅವಳಿಗೆ ಗೊತ್ತಿಲ್ಲ, ಅವಳು ಕಿಚನ್ಗೆ ಬರುವಾಗಿಲ್ಲ. ಈಗ ಲಾಸ್ಟ್ ಫೈನಲ್ ಆಗಿ ಒಂದು ಅನ್ನ ಆಗ್ಲಿಕ್ಕಿದೆ, ಹಾಗೆ ಇಲ್ಲಿ ನೋಡಿ, ಬಾಳೆ ಎಲೆ ಊಟ ಇವತ್ತು ನಮ್ಮ ಮನೆಯಲ್ಲಿ ಒಂಥರ ಹಬ್ಬ ತರ. ಯಾಕಂದ್ರೆ ಪ್ರಾಗ್ಯಂಗೆ ಇವತ್ತು ಸ್ಕೂಲ್ ರಜಾ ಅಲ್ಲ, ಮತ್ತೆ ಅವಳು ಯಾವಾಗ್ಲೂ ಸ್ಕೂಲಲ್ಲೇ ಊಟ ಮಾಡ್ತಾಳೆ. ಮನೆಯಲ್ಲಿ ನಾನು ವೆರೈಟಿಯಾಗಿ ಏನು ಅಷ್ಟು ಮಾಡ್ಕೊಡಲ್ಲ. ಇವತ್ತು ಅವಳಿಗೆ ಸ್ಪೆಷಲ್ ಆಗಿ ಅವಳಿಗೆ ಇಷ್ಟ ಆಗುದು ಒಂದು ಆ, ಹೇಳಲ್ಲ ಇವಾಗ, ಅವಳಿಗೆ ಹಾಕಿದ್ಮೇಲೆ ಗೊತ್ತಾಗ್ತದೆ. ಇಷ್ಟು ಮಾಡಿದ್ದೀನಿ. ಹಾಗೆ ಅನ್ನ ಒಂದಾಗ್ಬಿಟ್ರೆ ಊಟ ಮಾಡುದು, ಬಾಳೆ ಎಲೆಯಲ್ಲಿ ಊಟ ಮಾಡುವಂತ ಅನ್ನಿಸ್ತು ಇವತ್ತು. ಯಾಕೋ ಬಾಳೆ ಎಲೆಯಲ್ಲಿ ಊಟ ಮಾಡೋಣ ಅಂತ, ಅದಕ್ಕೆ ಬಾಳೆ ಎಲೆ ಊಟ ನಮ್ದು ಇವತ್ತು. ಅನ್ನ ಒಂದಾಗ್ಬೇಕು, ಒಂದೆರಡು ವಿಸಿಲ್ ಹೋದ್ರೆ ಅನ್ನ ರೆಡಿ ಆಗುತ್ತೆ. ಮತ್ತೆ ಎಲ್ಲ ಕೂಡ ಇಲ್ಲಿ ನೋಡಿ ಎಲ್ಲ ರೆಡಿ ಆಗಿದೆ.
ಇವಾಗ ಊಟ ಮಾಡುವ ಸಮಯ. ಪ್ರಾಗ್ಯಂಗೆ ಬೀಟ್ರೋಟ್ ಪಲ್ಯ, ಅನ್ನ, ರಸಮು, ಪಾಯಸ ಎಲ್ಲ ಹಾಕಿ ಊಟಕ್ಕೆ ಹಾಕಿದೆ. ಫುಲ್ಲು ಖುಷಿಯಾದ್ಲು. ಯಾವಾಗಲೂ ಸ್ಕೂಲಲ್ಲೇ ಊಟ ಮಾಡ್ತಾಳಲ್ಲ, ಒಂದು ದಿವಸ ಮಮ್ಮಿ ಸ್ಪೆಷಲಾಗಿ ಮಾಡಿಕೊಟ್ಟಿದ್ದಾಳಂತ ಅವಳಿಗೂ ಖುಷಿ ಆಗುತ್ತೆ. ಸ್ಪೆಷಲ್ ಅಂದರೆ ನಾನ್ ವೆಜ್ಜೇ ಆಗಬೇಕಂತಿಲ್ಲ, ವೆಜ್ಜಲ್ಲಿ ಕೂಡ ನಾವು ನಮ್ಗೆ ಹೆಂಗೆ ಇಷ್ಟನೋ ಹಾಗೆ ಆರಾಮಾಗಿ ಸ್ಪೆಷಲಾಗಿ ವೆಜ್ಜಲ್ಲಿ ಕೂಡ ಮಾಡಿಕೊಂಡು ಊಟ ಮಾಡ್ಬೋದು. ನಾವೇ ಏನು ಮಾಡಿರ್ತೀವಿ ಅದನ್ನು ಇಷ್ಟಪಟ್ಟು ತಿನ್ನಬೇಕು, ಅದು ನನ್ನ ಒಪಿನಿಯನ್. ಹಾಗೆ ಅವಳಿಗೂ ಖುಷಿ ಆಯಿತು, ನನಗೂ ಖುಷಿ ಆಯಿತು. ಬಾಳೆಲೆಯಲ್ಲಿ ಊಟ ಮಾಡೋದು ಒಂಥರ ಸ್ಪೆಷಲೇ ಅಲ್ವಾ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I think video ಇಷ್ಟ ಆಗ್ಬೋದು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ.